ಸತ್ ಮೇಲೆ ಏನು ತಾಣ ಹೋಗಲ್ಲ, ಲಾಸ್ಟ್ ಇಲ್ಲೇ ಮಶಾಣ ನಮ್ದು ಪ್ರಾಪರ್ಟಿ, ಇದೇ ಫೈನಲ್ ಪ್ರಾಪರ್ಟಿ. ಏನು ದುಡ್ಡು ಗಿಡ್ಡು ಪ್ರಾಪರ್ಟಿ ಏನಿಲ್ಲ, ಎಲ್ಲ ಇದೇ ನಮ್ ದೊಡ್ಡ ಪ್ರಾಪರ್ಟಿ. ನೋಡಿ, ದಯವಿಟ್ಟು ನಮ್ಗೆ ಎಲ್ಲರೂ ಹುಡುಗರು ಸಪೋರ್ಟ್ ಕೊಡ್ರಿ ಸ್ವಲ್ಪ.
ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ SIRA 24 NEWS. ನಾನು ನಿಮ್ಮ ಬರ್ಗೂರ್ ಹರ್ಷದ್. SIRA 24 NEWS ಯಾಕೋ ಇವತ್ತು ಒಂದು ಸ್ಮಶಾನದಲ್ಲಿ ನಿಂತಿದ್ದಾರೆ ಅಂತ ನೀವು ಅನ್ಕೊಂಡಿದ್ದಾದ್ರೆ ಇಲ್ಲಿ ಒಂದು ಮುಖ್ಯವಾದ ಒಂದು ಸಂದೇಶ ಇದೆ. ನಮ್ಮ ಪೂರ್ವಜರು ತೀರ್ಕೊಂಡಾಗ ಒಂದು ಸಮಾಧಿಯನ್ನ ನಾವು ನಿರ್ಮಾಣ ಮಾಡ್ತೀವಿ. ಆ ಸಮಾಧಿಗೆ ಪ್ರತಿ ವರ್ಷನೂ ಕೂಡ ಹೋಗಿ ಪೂಜೆ ಸಲ್ಲಿಸುವಂಥದ್ದು, ಹೂವು ಹಾಕುವಂಥದ್ದು, ಅವ್ರಿಗೆ ಇಷ್ಟವಾದಂಥ ಪದಾರ್ಥಗಳನ್ನ ಅಲ್ಲಿ ಇಟ್ಟು ಬರುವಂಥದ್ದು ನಮ್ಮ ಭಾರತ ದೇಶದಲ್ಲಿ ಸರ್ವೇ ಸಾಮಾನ್ಯ. ಅಂತಹ ಸ್ಮಶಾನಗಳನ್ನ ಪಾಳು ಬೀಳುವಂತ ಈಗಿನ ಕಾಲದಲ್ಲಿ ಇಲ್ಲಿ ಒಬ್ರು ಯುವಕರು ಆ ಸ್ಮಶಾನವನ್ನ ಕ್ಲೀನ್ ಮಾಡ್ಬೇಕು, ಸ್ವಚ್ಛವಾಗಿಡ್ಬೇಕು, ಅಲ್ಲಿ ಯಾರಾದ್ರೂ ಸಮಾಧಿ ಆಗಿರ್ಲಿ, ಯಾರ್ದಾದ್ರೂ ಸಮಾಧಿ ಆಗಿರ್ಲಿ, ಅದು ಸ್ವಚ್ಛವಾಗಿ ಕಾಣಿಸ್ಬೇಕು ಅಂತ ಈ ಒಂದು ಹುಡುಗರ ತಂಡ, ಒಂದು ಯುವಕರು ಕ್ಲೀನ್ ಮಾಡ್ತಾ ಇದ್ದಾರೆ. ಬಹಳಷ್ಟು ಒಂದು 80% ಅಷ್ಟು, 80% ಅಷ್ಟು ಈ ಸ್ಮಶಾನವನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ನೀವು ದೃಶ್ಯದಲ್ಲೇ ನೋಡ್ತಾ ಇರ್ಬೋದು. ನೋಡಿ, ಇಲ್ಲಿ ಒಂದು ಗುದ್ಲಿಲಿ ಕೆಲಸ ಮಾಡ್ತಿದ್ದಾರೆ. ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಏನು ಮುಳ್ಳುಗಳು ಮತ್ತೆ ಕಸ ಕಡ್ಡಿಗಳನ್ನ ಗುಡಿಸಿ ಅದನ್ನ ಒಂದು ಭಾಗಕ್ಕೆ ತಗೊಂಡೋಗಿ ಹಾಕಿ, ಸುಟ್ಟಾಕಿ ಕ್ಲೀನ್ನೆಸ್ ಮಾಡುವಂತ ಕಾರ್ಯಗಳು ಮಾಡ್ತಾ ಇರುವಂತದ್ದು ಬಹಳ ನಮಗೆ ಖುಷಿ ಆಯ್ತು. ಈ ನಾವೇ ಕೂಡ ಸ್ವಯಂ ಪ್ರೇರಿತವಾಗಿ ಬಂದು ಈ ಒಂದು ಸುದ್ದಿ ಇಡೀ ನಮ್ಮ ರಾಜ್ಯಕ್ಕೆ ಗೊತ್ತಾಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಅಂದ್ರೆ ಈ ಹುಡುಗರ ಒಂದು ಮನವಿ ಏನಪ್ಪಾ ಅಂತಂದ್ರೆ, ನಾವು ಈ ಶಿರಾ ನಗರದಲ್ಲಿ ಈ ತರ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಎಷ್ಟು ಸ್ಮಶಾನಗಳು ಇದಾವೆ, ಎಲ್ಲಾ ಸ್ಮಶಾನ ಕೂಡ ಹಂತ ಹಂತವಾಗಿ ಸ್ವಚ್ಛ ಮಾಡ್ಕೊಂತ ಬರ್ತೀವಿ. ನನಗೆ ಏನಪ್ಪಾ ಅಂತ ಅಂದ್ರೆ, ನಮ್ಗೆ ಯಾರಾದ್ರೂ ಮತ್ತೆ ಯುವಕರು ಇದ್ದೀರಲ್ಲ, ಯಾರು ಕೂತ್ಕೊಂಡು ಮೊಬೈಲ್ ಅಲ್ಲಿ ಯೂಟ್ಯೂಬ್ ನೋಡ್ತೀರಾ, ಗೇಮ್ ಆಡ್ತೀರಾ, ಪಬ್ಜಿಗೆ ಅಡಿಕ್ಟ್ ಆಗಿರೋವಂಥವ್ರು, ಇಂಥವ್ರು ಬಂದ್ಬಿಟ್ಟು ನಮ್ಗೆ ಪ್ರತಿ ದಿವಸ ಸಂಜೆ 1 ಗಂಟೆ ಸಹಾಯ ಮಾಡಿದ್ರೆ ಈ ಒಂದು ಜಾಗ 2 ತಿಂಗಳಲ್ಲಿ ಕ್ಲಿಯರ್ ಆಗುವಂಥದ್ದು ಒಂದೇ ತಿಂಗಳಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಈ ಹುಡುಗರು ಹೇಳ್ತಾವ್ರೆ. ಹಾಗಾದ್ರೆ ಬನ್ನಿ, ಈ ಒಂದು ಸ್ವಯಂ ಪ್ರೇರಿತವಾಗಿ ಯಾವುದೇ ಅಪೇಕ್ಷೆ ಪಡದೆ ಈ ಒಂದು ಸ್ಮಶಾನವನ್ನ, ಅಂದ್ರೆ ರುದ್ರಭೂಮಿಯನ್ನ, ಖಬ್ರಸ್ತಾನನ್ನ ಕ್ಲೀನ್ ಮಾಡ್ತಿರುವಂತ ಹುಡುಗರನ್ನ ಮಾತಾಡಿಸ್ತೀನಿ, ಏನ್ ಹೇಳ್ತಾರೆ ನೋಡೋಣ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಇದು ಹಜರತ್ ಮಲಿಕ್ ರೆಹಾನ್ ಪಾಷಾ ದರ್ಗಾದಾಗೆ ಏನ್ ಮಶಾಣ ಐತೆ, ಈ ಮಶಾಣದಾಗೆ ಒಂದು ಕಾಡ್ ಆದಂಗೆ ಆಗ್ಬಿಟ್ಟಿತ್ತು ಗಿಡಗಳು ಎಲ್ಲ. ಒಂದು ತಾಯಿಗೆ ಪೂಜೆ ಮಾಡಿಸ್ಬೇಕು, ಅವ್ರ ಮಗ ಒಂದು ಹೂವಿನ ಹಾರ ಹಾಕ್ಬೇಕು ಅಂತ ಅವ್ನು ಹೂವಿನ ಹಾರ ತಗೊಂಡ್ ಬಂದ್ರೆ ಎದುರ್ಕೊಂಡು ಒಳಗ್ ಬರ್ತಿರ್ಲಿಲ್ಲ. ಆ ರೀತಿ ಸೀಮೆ ಗಿಡ ಇಂಥವೆಲ್ಲ, ಜಾಲಿ ಗಿಡ ಇಂಥವೆಲ್ಲ ಆಗ್ಬಿಟ್ಟಿತ್ತು. ನಾವೆಲ್ಲ ಸೇರ್ಕೊಂಡು ಹುಡುಗರು ಕ್ಲೀನ್ ಮಾಡಿದ್ದೀವಿ ಈ ಮಶಾಣ.
ನಮಗೆ ಬಹಳ ಖುಷಿ ಆಗ್ತೈತೆ ನಾವು ಇದೇ ರೀತಿ ಇಲ್ಲಿ ಬಂದು ಕ್ಲೀನ್ ಮಾಡ್ತಿರೋದಕ್ಕೆ. ನಾವು ಹುಡುಗರು, ಮುಸ್ಲಿಮ್ಸ್ ಹುಡುಗರು ಏನಿದ್ದಾರೆ, ಆ ಹುಡುಗರಿಗೂ ಒಂದು ಹೇಳೋದೇನಂದ್ರೆ, ಒಂದು 10-10 ನಿಮಿಷ ಬಂದು ನೀವು ನಮಗೆ ಸಪೋರ್ಟ್ ಮಾಡಿ. ನಾವೊಂದು ನಮ್ಮ ಬಿಸ್ನೆಸ್ ಎಲ್ಲ ಮಾಡ್ಕೊಂಡು ಒಂದು 4 ಗಂಟೆಯಿಂದ ನಾವು ಒಂದು 6 ಗಂಟೆವರೆಗೂ ಈ ರೀತಿ ಕ್ಲೀನ್ ಮಾಡ್ತಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ಇದೆಲ್ಲ ನಾವು ಬಂದು ಇಲ್ಲಿ ನಮಗೂ ಕೆಲ್ಸಗಳು ಇದಾವೆ, ನಾವು ಬಿಸ್ನೆಸ್ ಅದು ಇದು ಮಾಡ್ಕೊಂಡು ದಿವಸ 4 ಗಂಟೆಗೆ ಬಂದು 6 ಗಂಟೆ ತನಕ ಮಾಡ್ತೀವಿ. ಇದು ಬಂದು ನಾವು ಕ್ಲೀನ್ ಮಾಡ್ತಾ ಇರೋದು ಉದ್ದೇಶ ಏನಂದ್ರೆ, ನಾವು ಮಾಡ್ತಾ ಇರೋದು ನೋಡಿ ನಮ್ಮ ಪೀಳಿಗೆಗಳು ಬಂದು ಅದನ್ನ ಮುಂದೆ ಅದೇ ತರ ಮಾಡ್ಕೊಂಡು ಹೋಗ್ಲಿ ಅಂತ ನಮ್ಗೊಂದು ಆಸೆ. ಇವಾಗ ನಾವು ಇಲ್ಲಿ ಬರ್ಬೇಕಂದ್ರು ಯಾರಾದ್ರೂ ನಮ್ದೇ ಅಂತ ಅಲ್ಲ, ಬೇರೆಯವರು ದೊಡ್ಡವರು ತೀರೋಗ್ರು ಅವ್ರು ಸಮಾಧಿ ತಗ ಬರ್ಬೇಕಂದ್ರು ಭಯ ಆಗ್ತಿತ್ತು, ಒಂಥರ ಕಾಡಾದಂಗ ಆಗಿತ್ತು. ಅದನ್ನ ಇವತ್ತು ಇಷ್ಟು ಸ್ವಚ್ಛವಾಗಿ ಮಾಡಿದೀವಿ. ಇನ್ನ ಮಾಡ್ಬೇಕಂತ ಮನ್ಸೈತೆ. ಇನ್ನ ಶಿರಾದಾಗ ಎಲ್ಲೆಲ್ಲಿ ಮಶಾನ್ಗಳು ಇದಾವ ನಮ್ಮವು, ಅವನ್ನೆಲ್ಲ ನಾವು ಮಾಡ್ಕೊಂಡ್ ಬರೋಣ ಅಂತ ಒಂದು ಇದ್ ಮಾಡ್ಕೊಂಡಿದೀವಿ. ಎಲ್ಲರಿಗೂ ನಾವ್ ಏನಂತ ಹೇಳ್ತೀವಿ ಅಂದ್ರೆ, ಯಾರು ವೇಸ್ಟ್ ಆಗಿ ಕುತ್ಕೊಂಡಿರ್ತಾರೋ ಅವ್ರು ಬಂದು ಒಂದೊಂದ್ ಗಂಟೆ ಟೈಮ್, 10-10 ನಿಮಿಷ ಟೈಮ್ ಬಂದು ಕ್ಲೀನ್ ಮಾಡಿದ್ರು ಇನ್ನೂ ಸ್ವಚ್ಛವಾಗಿರುತ್ತೆ. ಎಲ್ಲಾರು ಬಂದ್ರು ನಾವೇನ್ ಯಾರು ಯಾವ ದುಡ್ಡು ಯಾವ ಆಸ್ತಿ ಯಾವ ಸಂಬಂಧನೂ ಬರಲ್ಲ, ಸತ್ ಮೇಲೆ ಇಲ್ಲೇ ಬರ್ಬೇಕಾಗಿರೋದು. ಇದನ್ನಾದ್ರೂ ನಾವು ಒಂದ್ ಸ್ವಲ್ಪ ಜೋಪಾನವಾಗಿ ಇಕ್ಕೋಣ ಅಂತ ಒಂದು ಇದೈತೆ. ಯಾವ ಬಂಗ್ಲೆ ಬರಲ್ಲ, ಯಾವ ದುಡ್ಡು ಬರಲ್ಲ, ಯಾರ ಯಾರ ಜೊತೆನೂ ಬರಲ್ಲ. ಬರ್ರಿ, ನಮ್ಮ ಹುಡುಗರು ಯಾರ್ಯಾರು ಇದ್ರು ಅವರೆಲ್ಲ ಬಂದು ಒಂದ್ 10-10 ನಿಮಿಷ ಬಂದು ಮಾಡಿದ್ರೆ ನಮಗೂ ಒಂದ್ ಸ್ವಲ್ಪ ಖುಷಿ ಆಗುತ್ತೆ. ಇಲ್ಲ ಮಾಡಕ್ಕಾಗ್ಲಿಲ್ವಾ ಬಂದು ನೋಡ್ಕೊಂಡಾದ್ರೂ ಕುತ್ಕೊಂಡು ನಾವು ಮಾಡ್ತಾ ಇರ್ತೀವಿ. ಅದನ್ನ ನಮ್ಗೆ ಏನಂದ್ರೆ ಒಂದ್ ಸ್ವಲ್ಪ ಧೈರ್ಯ ಸಿಗ್ದಂಗೆ ಆಗುತ್ತೆ ಬಂದವರೆಲ್ಲ ಅಂತ.